ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಈ ರಾಕರ್ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ಟಿದ್ವಿ ರೀ. ಈ ರಾಕರ್ ಯಾವ ಥರ ವರ್ಕ್ ಆಗುತ್ತೆ, ಎಷ್ಟು ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ, ಮತ್ತು ನೀವು ಎಷ್ಟು ಜಾಗವನ್ನು ಕವರೇಜ್ ಮಾಡುತ್ತೆ ಅಂತ ಹೇಳಿ ಎಲ್ಲ ಮಾಹಿತಿ ನಿಮ್ಗೆ ಇದ್ರ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಹಾಕೇವ್ರಿ. ಯಾರು ಇದನ್ನು ನೋಡಲಿಲ್ಲ, ಇದರ ಹಿಂದಿನ ಸಂಚಿಕೆಯಲ್ಲಿ ಹೋಗಿ ನೀವು ಇದನ್ನು ನೋಡ್ಬೋದು, ಇದರ ಎಲ್ಲ ಮಾಹಿತಿ ಇದೆ. ಆದ್ರೆ ಈ ಜೆಟ್, ಈ ರಾಕರ್ ಜೆಟ್ ಏನಿದೆ, ಕಡಿಮೆ ನೀರಿದ್ದವರಿಗೆ ತುಂಬ ಒಳ್ಳೇದಂತ ಹೇಳಿದ್ನೆ. ಅದೇ ಜಾಸ್ತಿ ನೀರಿದ್ದವರಿಗೆ ಕಡಿಮೆ ಜೆಟ್ಟಲ್ಲಿ ಬಹಳಷ್ಟು ಜಾಗ ಕವರ್ ಆಗ್ಬೇಕಂತ ಹೇಳಿದ್ರೆ ಅದಕ್ಕೆ ಒಂದು ನಾವು ಇವತ್ತು ಜೆಟ್ ತಂದಿದ್ದೇವೆ, ವಿಂಕ್ಲರ್ ಅಂತ ಹೇಳಿ. ಇದು ನಮ್ಮ ವೀಕ್ಷಕರ ಒಂದು ಬೇಡಿಕೆನೂ ಜಾಸ್ತಿ ಇತ್ತು, ಇದಕ್ಕೆ ವಿಂಕ್ಲರ್ ಬಗ್ಗೆ ಮಾಹಿತಿ ಹಾಕಿ, ವಿಂಕ್ಲರ್ ಬಗ್ಗೆ ಮಾಹಿತಿ ಹಾಕಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ನಾವು ನಿಮಗೆ ಇವತ್ತು ವಿಂಕ್ಲರನ್ನು ತಂದಿದ್ದೇವೆ. ಇದರ ಒಂದು ಪರೀಕ್ಷೆ ಮಾಡಿ ನೋಡೋಣ, ಹಾಲು ಹಾಲು ಎಷ್ಟಿದೆ, ನೀರು ನೀರು ಎಷ್ಟಿದೆ ಅಂತ ಇವತ್ತು ಪರೀಕ್ಷೆ ಮಾಡಿ ನೋಡ್ಕೊಬಿಡೋಣ ಬಿಡ್ರಿ. ಈಗ ಇದು ಅರ್ಧ ಇಂಚಿಗೆ ಒಂದು ಪೈಪಿಗೆ ಕುಂದ್ರಿಸಿದ್ವಿ ನಾವು ಈ ರಾಕರ್ ಜೆಟ್ಟು. ಆದರೆ ಇದು ವಿಂಕ್ಲರ್ ಜೆಟ್ ಏನಿದೆ ಮುಕ್ಕಾಲು ಇಂಚಿಂದದೆ. ಇದು ಕಡಿಮೆ ಜೆಟ್ಟು ಸಾಕ ಸಾಕಾಗ್ತದಂತ್ರಿ. ಕಂಪ್ನಿ ಪ್ರಕಾರ ಒಂದು ಎಕರೆಗೆ ಇದು ಹದಿನೆಂಟು ಜೆಟ್ ಹಾಕಿದರೆ ಸಾಕು ಅಂತ ಹೇಳ್ತಾರೆ. ಅಂದರೆ ಕವರೇಜ್ ಜಾಸ್ತಿ ಅದೆ ಅಂತ ಹೇಳಿ. ಇದು ಕವರೇಜ್ ಸ್ವಲ್ಪ ಕಡಿಮೆ ಅದೇ ಅಂತೆ ಇದ್ರಕ್ಕಿಂತ. ಇದು ಕಡಿಮೆ ನೀರಿದ್ದವರಿಗೆ ಇರ್ತದೆ, ಆದರೆ ಇದು ಜಾಸ್ತಿ ನೀರಿದ್ದವರಿಗೆ ತುಂಬ ಒಳ್ಳೇದಂತ ಎಲ್ಲ ಹೇಳ್ತಿದ್ದಾರೆ. ಮತ್ತು ತುಂಬ ಜನ ವೀಕ್ಷಕರು ಕೂಡ ಅದಕ್ಕೆ ನಮ್ಗೆ ಹೇಳ್ತಾರೆ, ವಿಂಕ್ಲರ್ ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆ ಒಂದು ಮಾಹಿತಿ ಮಾಡಿ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ ಹೇಳ್ತಿದ್ದಾರೆ. ಅದಕ್ಕಾಗಿ ಇವತ್ತು ವಿಂಕ್ಲರ್ನ ತಂದಿದ್ದೇವೆ ನೋಡಿ. ಆದರೆ ಏನಪ್ಪ ಇಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರೆ, ಇದು ಅರ್ಧ ಇಂಚಿನ ಪೈಪ್ ಅದ, ಇದು ಮುಕ್ಕಾಲು ಇಂಚಿಂದು ಇದಕ್ಕೆ ಥ್ರೆಡ್ ಅದ. ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ಮೆ, ನಾವೊಂದು ಈ ಥರ ಒಂದು ಸಿಲಿಂಡ್ರನ್ನ ತಗೊಂಡಿದ್ದೇವೆ ಅರ್ಧ ಇಂಚಿಂದು. ಅದಕ್ಕೆ ಮೇಲ್ಗಡೆ ಒಂದು ರೆಡ್ಯೂಸರನ್ನು ಹಾಕಿದ್ದೇವೆ, ಒಂದು ಅರ್ಧದಿಂದ ಮುಕ್ಕಾಲು, ಮುಕ್ಕಾಲಿಂದ ಅರ್ಧಕ್ಕೆ ರೆಡ್ಯೂಸರನ್ನು ಹಾಕಿದ್ದೇವೆ. ಅದನ್ನು ಈಗ ಇದಕ್ಕೆ ಕನೆಕ್ಟ್ ಮಾಡ್ತೇನೆ ನೋಡ್ರಿ ನಾನು. ಮತ್ತೆ ಎಲ್ರಿಯಪ್ಪ ಮುಕ್ಕಾಲಿನ ಜಡ್ ಜಟ್ಟು ತಗೊಬರಕ್ಕೆ ಹೋಗಲಿ, ಅದಾಗಂಗಿಲ್ಲ. ಅದಕ್ಕೆ ಅರ್ಧಕ್ಕನ ಮುಕ್ಕಾಲು ಮಾಡಿದ್ದೇನೆ ನೋಡ್ರಿ. ನೀವು ವಿಂಕ್ಲರ್ ಹಾಕ್ತೀರ ಅಂತ ಹೇಳಿದರೆ ಮುಂಚೆನೇ ನೀವು ನೋಡ್ಕೊಬಿಡ್ರಿ. ವಿಂಕ್ ಈ ಕೆಳಗಿನ ಏನು ಪೈಪ್ ಹಾಕ್ತೀರ ಅದು ಮುಕ್ಕಾಲು ಇಂಚಿನ ಹಾಕೋಬಿಡ್ರಿ ನೀವು ವಿಂಕ್ಲರ್ ಮಾಡೋರು. ಆದರೆ ಇದು ಪರೀಕ್ಷೆ ಮಾಡಿ ನೋಡ್ಕೊಳ್ಳೋಣ ನೋಡಿ. ಇದು ಒಂದು ಮುಕ್ಕಾಲಿಂದ ಅರ್ಧದಿಂದ ಮುಕ್ಕಾಲಿಗೆ ಮಾಡಿದ್ದೇನೆ ಈ ಥರ. ಇದರಲ್ಲಿ ನೀವು ನಾನು ಈಗ ನಂಗೆ ಕಬ್ಬಣ ಸಿಕ್ಕಿದೆ, ಇದ್ರಲ್ಲಿ ಪ್ಲಾಸ್ಟಿಕ್ ಒಂದು ಸಿಗ್ತದೆ, ಅದನ್ನು ನೀವು ಪಿ ವಿ ಸಿದು ಸಿಗ್ತದೆ, ಅದನ್ನು ತಾನು ನೀವು ಕನೆಕ್ಟ್ ಮಾಡ್ಕೋಬೋದು. ಅಕಸ್ಮಾತ್ ನೀವು ಮುಂಚೆನೇ ನೀವು ಅರ್ಧ ಇಂಚ್ ಹಾಕೋಬಿಟ್ಟಿರ ಅಂತ ಹೇಳಿದ್ರೆ ಏನು ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ ನೋಡ್ರಿ. ನೀವು ಇದಕ್ಕೆ ಮುಕ್ಕಾಲು ಇಂಚ್ ಮಾಡ್ಕೋಬೋದು. ಈಗ ಈ ಜೆಟ್ ಏನದೆ, ಈ ವಿಂಕ್ಲರ್ ಜೆಟ್, ಇದು ಆ್ಯಕ್ಚುಲಿ ಆ ವಿಂಕ್ಲರ್ ಕಂಪ್ನಿ ಅನ್ನುವಂಥ ಒಂದು ಕಂಪ್ನಿ ಇದೆ, ಅದ್ರದ್ದು ಜೆಟ್ ಫಸ್ಟ್ ಅವ್ರು ತಯಾರು ಮಾಡಿದ್ರು, ಅವ್ರದ್ದು ಬರ್ತದೆ. ಅದ್ರ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರ್ತದೆ, ಅದ್ರದ್ದು ಅರವತ್ತಿಂದ ಅರವತ್ತೈದು ರೂಪಾಯಿ ಇರ್ತದೆ. ಆದರೆ ಇದು ಗಗನ ಅನ್ನುವಂಥ ಕಂಪ್ನಿದು ಅದೇ ನೋಡ್ರಿ, ಇದು ಕೂಡ ಒಳ್ಳೆ ಕಂಪ್ನಿನೇ, ಗಗನ ಅನ್ನುವಂಥ ಕಂಪ್ನಿ. ಅವರು ಕೂಡ ಇದೇ ಥರ ಒಂದು ವಿಂಕ್ಲರನ್ನು ಡಿಸೈನ್ ಮಾಡಿದ್ದಾರೆ ನೋಡಿ. ಅವ್ರ ಹೆಸರು ಬ್ಲೂ ಬರ್ಡ್ ಅಂತ ಕೊಟ್ಟಿದ್ದಾರೆ ಅದಕ್ಕೆ. ಇಲ್ಲಿ ನೋಡ್ಬೋದು ನೋಡಿ, ಬ್ಲೂ ಬರ್ಡ್ ಅಂತ ಹೆಸರು ಕೊಟ್ಟಿದ್ದಾರೆ. ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಲವತ್ತಾರು ರೂಪಾಯಿ ಅಂತ ನಮ್ಮ ಅಂಗಡಿಯಲ್ಲಿ ಹೇಳಿದ್ದಾರೆ. ಮತ್ತು ಇದನ್ನು ಆನ್ಲೈನ್ ಕೂಡ ಚೆಕ್ ಮಾಡಿದ್ವಿ ನಾವು. ಆನ್ಲೈನ್ ಚೆಕ್ ಮಾಡಿದಾಗ ಇದರದ್ದು ಪ್ರೈಸ್ ನಲವತ್ತೈದು ರೂಪಾಯಿ ಅಂತ ತೋರಿಸ್ತಾ ಇದೆ. ಆದರೆ ನೀವು ಜೆಟ್ಟನ್ನು ಜಾಸ್ತಿ ತೊಗೋಬೇಕಾಗ್ತದೆ, ನೂರು, ಇನ್ನೂರು, ಐನೂರು ಈ ಥರ ಜೆಟ್ಟನ್ನು ತೊಗೋಬೇಕಾಗ್ತದೆ. ಮತ್ತು ಡೆಲಿವರಿ ಚಾರ್ಜಸ್ ಕೂಡ ಅವ್ರದ್ದು ಎಕ್ಸ್ಟ್ರಾ ಇರ್ತದೆ. ಹಾಗಾಗಿ ಅಂಗಡಿ ತೊಗೊಳೋದು ಬೆಸ್ಟ್ ನೋಡ್ರಪ್ಪ, ನಾ ಹೇಳ್ತೇನೆ, ಅಂಗಡಿಯಲ್ಲಿ ತೊಗೊಳೋದು ಬೆಸ್ಟ್. ಈಗ ನೋಡಿ, ಈಗ ಎಷ್ಟು ಸುಲಭವಾಗಿ ಇದನ್ನು ನಾನು ಕುಂಡ್ರಿಸ್ತಾ ಇದ್ದೇನೆ. ಇದು ಕೂರ್ತಾ ಇದೆ ನೋಡಿ, ತುಂಬ ಈಸಿ ಅದ, ಇನ್ಸ್ಟಾಲೇಷನ್ ಕೂಡ ತುಂಬ ಈಸಿ ಅದ. ಈಗ ಇದು ಚಾಲು ಮಾಡಿ ನೋಡೋಣ್ರಿ ಎಷ್ಟು ಕವರೇಜ್ ಮಾಡುತ್ತೆ. ಕಂಪ್ನಿಯ ಪ್ರಕಾರ ಇದು ಐವತ್ತು ನಲ್ವತ್ತರಿಂದ ಐವತ್ತು ಅಡಿ ಕವರ್ ಮಾಡುತ್ತಂತ ಕಂಪ್ನಿ ಹೇಳೈತ್ರಿ. ಆದರೆ ಇವತ್ತು ನಾವು ಟೇಪ್ ತಗೊಂಡು ಅಳತೆ ಮಾಡಿ ನೋಡೋಣ ಎಷ್ಟು ಮಟ್ಟಿಗೆ ಇದು ಕವರ್ ಮಾಡುತ್ತೆ ಜಾಗ ಅಂಥೇಳಿ. ಮತ್ತು ಕಂಪ್ನಿ ಪ್ರಕಾರ ಇದು ಹದಿನೆಂಟು ಜಟ ಒಂದು ಎಕರೆಗೆ ಹಾಕ್ಬೋದು ಅಂತ ಹೇಳಿದ್ದಾರೆ. ಮೂರು ಎಚ್ ಪಿ ಪಂಪಿಗೆ ಎರಡು ಇಂಚಿನ ಪೈಪ್ ಮೇನ್ ಪೈಪ್ನಲ್ಲಿ ಇದನ್ನು ಹದಿನೆಂಟು ಜಂಟನ ಹಾಕ್ಬೋದು ಅಂತ ಹೇಳಿದ್ದಾರೆ ಅವರು. ಮತ್ತು ಇದರ ಒಂದು ದುಡ್ಡು ಎಷ್ಟು ಅಂತ ಹೇಳಿದ್ದೇನೆ, ಮತ್ತೊಂದು ಸಲ ಹೇಳ್ತಾ ಇದ್ದೇನೆ. ಇದ್ರ ದುಡ್ಡು ಅಂಗಡಿಯಲ್ಲಿ ನಮಗೆ ನಲ್ವತ್ತಾರು ರೂಪಾಯಿ ಅಂತ ಹೇಳಿದ್ದಾರೆ. ಇದೇ ನಿಮಗೆ ಜೆಟ್ ಬೇಕಾದರೆ ನೀವು ಕೆಳಗಡೆ ಒಂದು ಆ ಅಂಗಡಿಯ ಒಂದು ನಂಬರನ್ನು ನಾವು ಕೊಟ್ಟಿರ್ತೇವೆ, ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ. ಅವ್ರಿಗೆ ನೀವು ಕಾಲ್ ಮಾಡಿಬಿಟ್ಟು ನೀವು ಅದನ್ನು ಜೆಟ್ಗಳನ್ನು ತರಿಸ್ಕೋಬೋದು. ತುಂಬ ಜನರು ಅವ್ರ ಕಡೆಯಿಂದ ಜೆಟ್ಟನ್ನು ತರಿಸ್ಕೊಳ್ತಿದ್ದಾರೆ. ಕುಂದಾಪುರ, ದಾವಣಗೆರೆ, ತುಮಕೂರು ಸುಮಾರು ಜನದಿಂದ ಜೆಟ್ಟನ್ನು ತರಿಸ್ಕೊಳ್ತಿದ್ದಾರೆ. ಅವರು ನಮಗೆ ಹೇಳಿದರು. ಮತ್ತು ಅವ್ರ ತ ನಾನಾ ಥರದ ಜೆಟ್ ಸಿಗ್ತದೆ ಅವ್ರ ಹತ್ರ. ಇದರದ ಬಗ್ಗೆ ಮಾತಾಡೋಣಂದರೆ ಇದು ತಾಸಿಗೆ ಎಷ್ಟು ಲೀಟ್ರ್ ನೀರನ್ನು ಪೂರೈಕೆ ಮಾಡ್ತದಪ್ಪ ಅನ್ನುವಂಥ ಒಂದು ಪ್ರಶ್ನೆ ಇರ್ತದೆ. ಎಲ್ಲ ಮೈಂಡ್ ಎಲ್ಲ ರೈತರ ಮೈಂಡಲ್ಲಿ ಇರ್ತದೆ. ಬೇಗನೆ ಒಂದು ಒದ್ದೆ ಆಗಬೇಕು ಜಾಗ, ಮತ್ತು ನಾವು ಹೆಚ್ಚು ಟೈಮ್ ಇರೋದಿಲ್ಲ, ಕರೆಂಟ್ ಶಾರ್ಟೇಜ್ ಇರುತ್ತೆ. ಆ ಟೈಮಿಗೆ ನಾವು ನಾವು ಜಾಗನ ನೀರು ಪೂರೈಕೆ ಮಾಡಿಬಿಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ರೈತರು ಯೋಚನೆ ಮಾಡಿದಾಗ ಈ ಜೆಟ್ಟು ತುಂಬ ಸೂಕ್ತ ಆಗ್ತದೆ. ಯಾಕಂತ ಹೇಳಿದರೆ ಇದು ಒಂದು ತಾಸಿಗೆ ಒಂದು ಸಾವಿರದ ಇನ್ನೂರು ಲೀಟ್ರಷ್ಟು ನೀರನ್ನು ಇದು ಪೂರೈಕೆ ಮಾಡ್ತದಂತೆ ಕಂಪ್ನಿಯ ಪ್ರಕಾರ. ಈಗ ಇದನ್ನು ಚಾಲು ಮಾಡಿ ನೋಡೋಣ ಬರ್ರಿ ವೀಕ್ಷಕರೇ. ಈಗ ನಾವು ಜೆಟ್ಟನ್ನು ಚಾಲು ಮಾಡೋಣ. ಅದಕ್ಕೆ ಮೊದಲು ತಯಾರಿನ ತಪ್ಪಿದೆ, ಆ ತಯಾರಿ ಮಾಡ್ಕೊಳ್ಳೋಣ. ಯಾಕಂತ ಹೇಳಿದರೆ ಈ ಬಟ್ಟೆ ಎಲ್ಲ ಒದ್ದೆಯಾಗಿ ಹೋಗ್ತದೆ. ಹಾಗಾಗಿ ನಾವು ಒಂದು ರೇನ್ ಕೋಟ್ ಹಾಕತ್ತೇನೆ ಮೊದಲು. ಎಲ್ಲ ತೊಯ್ದು ಹೋಗ್ಬಿಡ್ತೇವ್ರಿ ನೀರಿನಾಗ. ನೋಡ್ರಿ ವೀಕ್ಷಕರ, ನಾನಂತೂ ರೆಡಿ ಆದೆ, ನೀವು ರೆಡಿ ಇದ್ದೀರಿ ಈಗ ನೋಡ್ಲಕ್ಕ? ಬರ್ರಿ ಟೆಸ್ಟ್ ಮಾಡಿ ನೋಡೋಣ ಎಷ್ಟು ದೂರ ಹಾರುತ್ತೆ. ಇವತ್ತು ಟೇಪ್ ತೊಗೊಂಡು ಅಳತೆನೂ ಮಾಡಿ ನೋಡೋಣ ಬರ್ರಿ. ಈಗ ಚಾಲು ಮಾಡಿ ಬರ್ತೀನಿ.
ನೋಡ್ರಿ ವೀಕ್ಷಕರ, ಚಾಲು ಆಗದೆ ಈಗ ಇನ್ನೂ ಪ್ರೆಷರ್ ಬರಲಿಲ್ಲ ಪೈಪಿಗೆ. ಜಸ್ಟ್ ಮೋಟ್ರ್ ಆನ್ ಮಾಡಿದ್ದೇನೆ. ನೀರು ನೋಡಿ ಎಷ್ಟು ಫೋರ್ಸ್ ಹೋಗ್ತಾ ಇದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ತೋರಿಸಿ ಎಷ್ಟು ದಪ್ಪ ದಪ್ಪ ಹನಿ ಇದೆ. ಅಂದ್ರೆ ನೀರು ತುಂಬ ಜಾಸ್ತಿ ಹೋಗ್ತದೆ ಇದರಲ್ಲಿ. ಹಾಗಾಗಿ ಸ್ವಲ್ಪ ಹೊತ್ತು ಚಾಲು ಮಾಡಿದ್ರೆ ಸಾಕು, ನಿಮ್ಮ ತೋಟ ಒಂದು ನೀರು ನೀರಾಗಿ ಹೋಗುತ್ತೆ. ಮಳೆಯ ಹನಿ ಒಂದು ಬಂದಂಗೆ ಅನ್ಸ್ತದ ನೋಡ್ರಿ. ಈಗ ಇದು ಕೈ ಬಿಡ್ತಾನೆ, ಯಾವ ಥರ ರನ್ ಆಗ್ತದೆ ನೋಡ್ರಿ. ನೋಡ್ರಿ, ಇದು ವಿಂಕ್ಲ ನಾವು ಹಾಕೊಂಡಿಲ್ಲ ಅಂತ ಹೇಳಿದ್ರೆ ಜಟ್ ಇದು ರೇನ್ಕೋಟ್ ನಾವು ಹಾಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲ ತೊಯ್ದು ಹೋಗ್ಬಿಡ್ತಾವ್ರಿ. ಕೆಳಗಡೆ ಸ್ವಲ್ಪ ಲೀಕ್ ಆಗ್ತದೆ, ನಾ ಸ್ವಲ್ಪ ಸರಿ ಟೈಟ್ ಮಾಡಲಿಲ್ಲ, ಇನ್ನು ಸ್ವಲ್ಪ ಹಿಡಿದು ಸ್ವಲ್ಪ ಟೈಟ್ ಮಾಡಬೇಕಿತ್ತದು. ಆ ಕಬ್ಬಣದದೆ ಅಲ್ರಿ, ಅದಕ್ಕೆ ಸ್ವಲ್ಪ ಲೀಕ್ ಆಗ್ತದೆ. ಸ್ವಲ್ಪ ಟಫ್ಲನ್ ಟೇಪನ್ನ ಹೊಡೆದು ಹಾಕಿದ್ರೆ ತುಂಬ ಚೆನ್ನಾಗಿ ಕುಂದಿರ್ತದೆ. ಆದ್ರೆ ನೋಡಿ ಎಷ್ಟು ಚೆನ್ನಾಗಿ ಹಾರ್ತದೆ ಅದು, ತುಂಬ ಒಳ್ಳೇದಿದೆ ನೋಡಿ. ನೋಡಿ ವೀಕ್ಷಕರ, ಪ್ರೆಷರ್ ತುಂಬ ಜಾಸ್ತಿ ಇದೆ. ಈ ಕೆಳಗಡೆ ಸ್ವಲ್ಪ ಟೈಟ್ ಟೆಫ್ಲನ್ ಹಾಕಿದ್ರೆ ಅದು ಟೈಟ್ ಆಗುತ್ತೆ. ಸ್ವಲ್ಪ ಟೆಫ್ಲನ್ ಹಾಕಿ ಟೈಟ್ ಮಾಡಿದ್ರೆ ತುಂಬ ಚೆನ್ನಾಗುತ್ತೆ. ಕಬ್ಬಣದಿದೆ ಅಲ್ರಿ, ಸ್ವಲ್ಪ ಥ್ರೆಡ್ ಮಿಸ್ಟೇಕ್ ಇರುತ್ತೆ. ಏನಂತ ಹೇಳಿದ್ರೆ ಪ್ರೆಷರ್ ತುಂಬ ಜಾಸ್ತಿ ಇದೆ, ತುಂಬ ಕವರೇಜ್ ತುಂಬ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಒಂದು ಹದಿನೆಂಟು ಜೆಟ್ ಕರೆಕ್ಟ್ ಸೂಕ್ತ ಅವ್ರು ಹೇಳ್ದಂಗೆ. ಜಾಸ್ತಿ ಜೆಟ್ ಹಾಕಿದ್ರೆ ಪ್ರೆಷರ್ ಸ್ವಲ್ಪ ಕಡಿಮೆ ಬರುತ್ತೆ. ಅದಕ್ಕೆ ಹದಿನೆಂಟು ಜೆಟ್ ಕರೆಕ್ಟ್ ಹಾಕ್ರಿ ನೀವು ಒಂದು ಎಕರೆಗೆ. ನೋಡಿ ತುಂಬ ಚೆನ್ನಾಗಿದೆ, ಪ್ರೆಷರ್ ತುಂಬ ಚೆನ್ನಾಗಿದೆ, ನೀರು ಕೂಡ ತುಂಬ ಜಾಸ್ತಿ ಸ್ಪ್ರೆಡ್ ಮಾಡುತ್ತೆ ಅದು. ನಂಗಂತೂ ತುಂಬ ಮನ್ಸಿಗೆ ಹಿಡಿದಿದೆ ನೋಡ್ರಿ. ನಾ ಇದಕ್ಕೆ ಹತ್ತಕ್ಕೆ ಹತ್ತು ಸ್ಟಾರ್ ಕೊಡೋಕೆ ತಯಾರಿದೆ ನೋಡ್ರಿ. ಹತ್ತಕ್ಕೆ ಹತ್ತು ಸ್ಟಾರ್ ಕೊಡೋಕೆ ತಯಾರಿದ್ದೀನಿ. ರೇಟು ನಿಮಗೆ ಒಂದು ಜಟ್ಟಿಗೆ ಜಾಸ್ತಿ ಅನ್ಸ್ಬೋದು, ಆದರೆ ಜೆಟ್ ಕಡಿಮೆ ಹಿಡಿತಾವೆ. ಮತ್ತು ನೀರು ತುಂಬ ಚೆನ್ನಾಗಿ ಕವರೇಜ್ ಆಗ್ತದೆ. ಎಲ್ಲೂ ಮಧ್ಯೆ ಎಲ್ಲೂ ಗ್ಯಾಪ್ ಇಲ್ಲ, ಎಲ್ಲ ಕಡೆ ನೀರು ಸ್ಪ್ರೆಡ್ ಆಗುತ್ತೆ. ಆ ಥರ ಡಿಸೈನ್ ಕೂಡ ಇದೆ, ಅದು ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಇಷ್ಟು ನೀರು ಲೀಕ್ ಇದ್ದು ಕೂಡ, ಇಷ್ಟು ನೀರು ಲೀಕ್ ಇದ್ರೂ ಕೂಡ ಅಷ್ಟು ದೂರ ತನಕ ಪ್ರೆಷರ್ ಹಾರ್ತದೆ ಅಂದರೆ ತುಂಬ ಒಳ್ಳೆಯ ಒಂದು ಜೆಟ್ ಅಂತ ನಾವು ಹೇಳ್ಬೋದು ಇದು. ವೀಕ್ಷಕರೇ, ನಿಮ್ಗೆ ಈ ಜೆಟ್ ಹೇಗೆ ಅನಿಸ್ತು? ಯಾರು ಬಳಕೆ ಮಾಡಿದಿದೆ, ನಿಮ್ಗೆ ಯಾವ ಥರ ಇದು ಒಳ್ಳೇದಾಗಿದೆಯೋ ಇಲ್ಲೋ ಅಂತ ನೀವು ಅದನ್ನು ಕಮೆಂಟ್ ಮಾಡಿ. ಯಾರು ಇನ್ನೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವ್ರಿಗೆ ಮಾತ್ರ ನಾನು ಹೇಳ್ತೇನೆ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳಿ. ಈಗ ನೆಕ್ಸ್ಟ್ ಹಾಲಿನ ಹಾಲು ನೀರಿನ ನೀರು ಮಾಡುವಂಥ ಒಂದು ಸಮಯ ಬಂತು. ಅಂದರೆ ಈ ಜೆಟ್ಟು ಎಷ್ಟು ದೂರ ಮಟ್ಟಿಗೆ ಅದು ಹಾರ್ತದೆ, ಎಷ್ಟು ನೀರನ್ನು ಕವರೇಜ್ ಮಾಡ್ತದೆ ಅನ್ನುವಂಥ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಇವತ್ತು ನೋಡಿ, ಅಲ್ಲ ನಾವು ಒದ್ದೆ ಮಾಡ್ತಾ ಇದ್ದೇನೆ ನೀರು, ಅದನ್ನು ಆ ಒದ್ದೆ ಮಾಡಿದ ಅಲ್ಲಿಂದ ನಾವು ಇಲ್ಲಿ ತನಕ ಹಿಡಿಯೋಣ ಎಷ್ಟು ನೀರು ಹಾರ್ತದೆ ಅಂತ ಹೇಳಿ ಟೇಪಿಂದ ಅಳತೆ ಮಾಡಿ ನೋಡೋಣ. ನೋಡಿ, ಇಲ್ಲಿವರೆಗೂ ನೀವು ಮಳೆ ಹನಿ ಕೇಳ್ಬೋದು, ಇಲ್ಲಿವರೆಗೂ ಕೂಡ ಅದರ ನೀರೊಂದು ಸ್ಪ್ರೆಡ್ ಆಗ್ತಾ ಇದೆ ಮತ್ತು ಎತ್ತರಕ್ಕೆ ಹಾರಿ ಬರ್ತದೆ ನೋಡಿ ನೀರು. ಈಗ ಅಳತೆ ಮಾಡಿ ನೋಡೋಣ್ರಿ, ಟೇಪಲ್ಲಿ ಇದ್ದೀರಿ.
ನೋಡಿ, ನಮ್ಮ ಕೈಯಾಗ ಒಂದು ಟೇಪ್ ಇದೆ. ಈ ಟೇಪಿಂದ ಒಂದು ಅಳತೆ ಮಾಡಿ ನೋಡೋಣ ರೀ. ಈ ಟೇಪಿಂದ ಅಳತೆ ಮಾಡಿ ನೋಡೋಣ. ಹಿಡೀರಿ ಇಲ್ಲಿಗೆ, ನೀವು ಇದು ಹಿಡೀರಿ, ಅದು ಹೋಯ್ತು. ಅಲ್ಲಿ ನಮ್ಮ ವೀಕ್ಷಕರು ಗೊತ್ತಾಗಬೇಕಲ್ಲ ಎಲ್ಲಿ ತನಕ ಎಷ್ಟು ಫುಟ್ ಅಂತ ಬಂದಿದೆ ಅಂತೇಳಿ. ಇಲ್ಲಿ ಒಂದಡಿ ಕೆಂಪುದೆ ನೋಡಿ, ಒಂದು ಎರಡು ಮೂರು ಈ ಥರ ಕೆಂಪು ಅಡಿ ಇದೆ. ಅಂದರೆ ನಾವು ಇದು ಒಂದು ಸೈಡನ್ನು ಕ್ಯಾಲ್ಕುಲೇಟ್ ಮಾಡ್ತಿದ್ದೇವೆ, ಸುತ್ತಳತೆ ಎಷ್ಟು ಬರುತ್ತೆ ನೋಡುವ. ಟೈಟ್ ಮಾಡಿ ಹಿಡೀರಿ, ಟೈಟ್ ಮಾಡಿ ಹಿಡೀರಿ. ಹಾಂ ಹಿಡೀರಿ. ಎಷ್ಟಿದೆ? ಎಷ್ಟು ಬಂದಿದೆ? ಇಪ್ಪತ್ತೇಳು, ಇಪ್ಪತ್ತೆಂಟು, ಅಂದರೆ ಇಪ್ಪತ್ತೇಳು ಹಿಡಿಯುವ ಅಲ್ಲ, ಐವತ್ತು ಅಡಿಗಿಂತ ಜಾಸ್ತಿ ಇದು ಬರುತ್ತೆ ಇದು. ನೋಡಿ, ಇಲ್ಲಿ ತನಕ ಮೊನ್ನೆ ಮಳೆ ಹನಿ ಬರ್ತದೆ, ಇಪ್ಪತ್ತೇಳು ತನಕ ಬರ್ತದೆ ಮಳೆ ಹನಿ. ಇದು ಸ್ವಲ್ಪ ಬಿದ್ದು ಸಿಡಿತಿದೆ ಅಲ್ಲಿ ನೀರು. ಅಂದರೆ ಇಪ್ಪತ್ತಾರು ಹಿಡಿಯುವ, ಇಪ್ಪತ್ತಾರು ಅಂದರೆ ಐವತ್ತೆರಡು ಅಡಿ ನೋಡಿ, ಇಪ್ಪತ್ತಾರು ಇದೆ ನೋಡಿ ಇಲ್ಲಿ, ಇಪ್ಪತ್ತಾರು ಅಡಿ ಇದೆ. ಇಪ್ಪತ್ತಾರು ಅಡಿ ಅಂದರೆ ಐವತ್ತೆರಡು ಅಡಿ ನೀರು ಆರಾಮಾಗಿ ಪೂರೈಕೆ ಮಾಡ್ತದೆ. ಅಂದರೆ ವೀಕ್ಷಕರೇ, ಕಂಪ್ನಿ ಹೇಳಿದ ಪ್ರಕಾರ ಐವತ್ತು ಐವತ್ತು ನಲವತ್ತರಿಂದ ಐವತ್ತು ಅಡಿ ಅಂತ ಹೇಳಿದರು. ಆದರೆ ಪ್ರೆಷರ್ ಮೇಲೆ ಡಿಪೆಂಡ್ ಇರುತ್ತೆ. ಅಂದರೆ ಅಷ್ಟು ಇದು ಪೂರೈಕೆ ಮಾಡ್ತಾ ಇದೆ. ಹಾಗಾಗಿ ಈ ಜೆಟ್ಟು ತುಂಬ ಚೆನ್ನಾಗಿದೆ, ನಂಗಂತೂ ತುಂಬ ಮನಸ್ಸಿಗೆ ತುಂಬ ಹಿಡಿದಿದೆ. ಅಂದರೆ ಇದಕ್ಕೆ ಹತ್ತಕ್ಕೆ ಹತ್ತು ಸ್ಟಾರ್ ನಾನು ಕೊಡೋಕ್ಕೆ ತಯಾರಿದ್ದೇನೆ. ನೀವು ಕೂಡ ಇದರ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಮತ್ತೆ ಬೇರೆ ಜೆಟ್ಟು ನಿಮಗೆ ಯಾವ್ದಾದ್ರು ಇಷ್ಟ ಇದೆಯಾ, ನೀವು ಬಳಕೆ ಮಾಡಿದ್ದೀರಾ, ಅದ್ರ ಬಗ್ಗೆ ಒಂದು ಮಾಹಿತಿ ಹಾಕಬೇಕಂದ್ರೆ ಅದನ್ನು ನಮ್ಮ ಕಮೆಂಟ್ ಮಾಡಿ ಹೇಳಿ. ಮತ್ತು ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಮತ್ತು ಈ ಮುಂದಿನ ಸಂಚಿಕೆಯಲ್ಲೂ ಕೂಡ ಬೇರೆ ಬೇರೆ ಜೆಟ್ಗಳನ್ನು ನಾವು ಪರೀಕ್ಷೆ ಮಾಡಿ ನೋಡೋಣ. ನಮ್ಮ ಚಾನಲ್ ವೀಕ್ಷಿಸ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.